ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಜನ ಇಗ್ನೋರ್ ಮಾಡ್ತಿದ್ದಾರಾ? ಹಾಗಾದ್ರೆ ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಇದನ್ನ ಹಾಕಿ ಸ್ನಾನ ಮಾಡಿ. ಆಗ ಜನ ಹೇಗೆ ನಿಮಗೆ ಆಕರ್ಷಣೆ ಆಗ್ತಾರೆ ಅಂತ ನೀವೇ ನೋಡಿ. ಜನ ಸಕ್ಕರೆಗೆ ಇರುವೆ ಮುತ್ತುವಂತೆ ನಿಮ್ಮನ್ನ ಮುತ್ತುತ್ತಾರೆ. ನೀವು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗೋದು ಖಚಿತ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹತ್ತಾರು ವರ್ಷ ಜೊತೆ ಜೊತೆಯಾಗಿದ್ದು ಗಂಟೆಗಟ್ಲೆ ಹರಟೆ ಹೊಡೆದು ಸುಖ ದುಃಖ ಹಂಚ್ಕೊಂಡೋರು ಒಮ್ಮಿಂದೊಮ್ಮೆಲೆ ನಿಮ್ಮನ್ನ ದೂರ ಮಾಡ್ಬಿಟ್ರೆ ಹೇಗನ್ಸುತ್ತೆ? ಅದು ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ಸಂಕಟ ಕಣ್ರಿ. ನೀವಾಗಿ ನೀವೇ ಅವ್ರ ಜೊತೆ ಮಾತಾಡೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ರೂ ಅವರು ನಿಮ್ಮನ್ನ ದೂರ ಇಟ್ಟು ಇಗ್ನೋರ್ ಮಾಡ್ತಾ ಇರ್ತಾರೆ. ಯಾಕೆ, ಏನಾಯ್ತು ಅನ್ನೋದು ಗೊತ್ತಾಗ್ದೇನೆ ನೀವು ಫುಲ್ ಕನ್ಫ್ಯೂಸ್ ಆಗಿ ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತೀರಾ. ಎಷ್ಟೋ ಜನರಂತೂ ತಾವಿಷ್ಟಪಟ್ಟೋರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೇನೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಕೊನೆಗೆ ಸಾವಿಗೆ ಶರಣಾಗಿರುವಂತಹ ಘಟನೆಗಳು ಕೂಡ ನಡೆದಿವೆ. ಇನ್ನು ಹುಡುಗ್ರಂತೂ ಜೀವನದಲ್ಲಿ ಆಸಕ್ತಿಯೇ ಕಳ್ಕೊಂಡು ಗಡ್ಡ ಎಲ್ಲ ಬಿಟ್ಟು ಕುಡಿತದ ದಾಸರಾಗ್ಬಿಡ್ತಾರೆ. ಇಗ್ನೋರ್ ಅನ್ನೋದು ಶಾಪ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಅದು ಯಾರಿಗೂ ತಟ್ಟಬಾರದು ಅಷ್ಟೇ. ಇಗ್ನೋರ್ ಮಾಡೋರು ತಂಪಾಡಿಗೆ ತಾವು ಆರಾಮಾಗಿ ಖುಷಿ ಖುಷಿಯಾಗಿರ್ತಾರೆ. ಆದ್ರೆ ಇಗ್ನೋರ್ ಯಾರ್ಯಾರಾಗಿರ್ತಾರೋ ಅವ್ರ ಸ್ಥಿತಿ ಅಕ್ಷರಶಃ ಅರೆಹುಚ್ಚರಂತಾಗ್ಬಿಟ್ಟಿರ್ತಾರೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಇಲ್ವೇ ಇಲ್ವಾ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಲೇಬೇಡಿ. ಇದಕ್ಕೆ ಮಾನಸಿಕ ತಜ್ಞರು ಟ್ರೀಟ್ಮೆಂಟ್ ಕೊಡ್ತಾರೆ, ಜೊತೆಗೆ ಕೌನ್ಸಿಲಿಂಗ್ ಕೂಡ ಮಾಡ್ತಾರೆ. ಇದು ಇಂದಿನ ಚಿಕಿತ್ಸಾ ಪದ್ಧತಿ. ಹಾಗೇನೇ ನಮ್ಮ ಶಾಸ್ತ್ರಗಳಲ್ಲಿ ಹೇಗೆ ಬೇರೆಯವರಿಂದ ನಿರ್ಲಕ್ಷ್ಯ ಆಗೋದನ್ನ ತಡೆಯೋದಕ್ಕೆ ಕೆಲ ಉಪಾಯಗಳನ್ನ ಹೇಳಲಾಗಿದೆ. ಅಂಥ ಉಪಾಯಗಳಲ್ಲಿ ಅತ್ಯಂತ ಸರಳವಾದ ಉಪಾಯವನ್ನ ನಿಮಗೆ ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇದ್ದೀವಿ. ಇದನ್ನ ನೀವು ಮಾಡಿದ್ರೆ ಸಾಕು, ಯಾರು ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೋ ಅವರಾಗಿಯೇ ನಿಮ್ಮ ಮುಂದೆ ಬಂದು ನಿಲ್ತಾರೆ. ಅಂಥ ಉಪಾಯ ಯಾವುದು ಅಂತ ತಿಳ್ಕೊಳ್ಳೋ ಕುತೂಹಲ ನಿಮ್ಗಿದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಈ ಉಪಾಯಗಳನ್ನ ಕೇವಲ ದೂರವಾದ ಪ್ರೇಮಿಗಳು ಮಾತ್ರ ಮಾಡಬೇಕು ಅಂತ ಇಲ್ಲ. ವಿನಾಕಾರಣ ದೂರ ಮಾಡ್ತಾ ಇರುವಂತಹ ಗೆಳೆಯ ಅಥವಾ ಗೆಳತಿಯರು, ಮುನಿಸ್ಕೊಂಡು ದೂರ ಆಗಿರುವಂತಹ ಗಂಡ ಹೆಂಡತಿ ಹಾಗೂ ಸಹೋದರ ಸಹೋದರಿಯರು ನಿಮ್ಮವರನ್ನ ಹತ್ರ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಉಪಾಯವನ್ನ ಮಾಡಬಹುದು. ಜೊತೆಗೆ ನಿಮ್ಮ ಆಫೀಸ್ನಲ್ಲಿ ನಿಮಗೆ ಹತ್ತಿರವಾದವರು ಯಾರಾದ್ರೂ ನಿಮ್ಮನ್ನ ದೂರ ಇಟ್ಟಿದ್ರು ಕೂಡ ಈ ಉಪಾಯವನ್ನ ಮಾಡ್ನೋಡಿ. ಇದರಿಂದ ಆಗುವಂತಹ ಲಾಭ ನಿಮ್ಮ ಊಹೆಗೂ ಮೀರಿದ್ದು. ಹಾಗಾದ್ರೆ ಏನ್ ಮಾಡ್ಬೇಕಪ್ಪ ಅಂತೀರಾ?
ಅದೇ ಉಪಾಯವನ್ನ ಈಗ ಹೇಳ್ತೀವಿ. ಈ ಉಪಾಯ ಮಾಡಬೇಕು ಅಂತಂದ್ರೆ ನೀವು ಪ್ರತಿನಿತ್ಯ ಸ್ನಾನ ಮಾಡುವಂಥ ಅಭ್ಯಾಸ ಇರಲೇಬೇಕು. ಪ್ರತಿನಿತ್ಯ ಸ್ನಾನ ಮಾಡೋ ಅಭ್ಯಾಸ ಇದೆ ಅಂದಾದಲ್ಲಿ ತುಂಬಾನೇ ಒಳ್ಳೆಯದು. ಈ ಉಪಾಯವನ್ನ ನೀವು ಧಾರಾಳವಾಗಿ ಮಾಡಬಹುದು. ನಿಮಗೆ ಗೊತ್ತಿರಲಿ, ಸನಾತನ ಧರ್ಮದಲ್ಲಿ ಸ್ನಾನಕ್ಕೆ ಪವಿತ್ರವಾದ ಸ್ಥಾನವನ್ನ ಕೊಡಲಾಗಿದೆ. ಇದು ಕೇವಲ ದೇಹದ ಶುದ್ಧತೆಯನ್ನ ಮಾತ್ರ ಕಾಪಾಡೋದಿಲ್ಲ, ಬದಲಾಗಿ ಮನಸ್ಸು ಸದಾ ಪ್ರಫುಲ್ಲ ಹಾಗೂ ಉತ್ಸಾಹದಿಂದ ಇರುವಂತೆ ಮಾಡುತ್ತೆ. ಅಷ್ಟೇ ಅಲ್ಲ, ದೇಹದಲ್ಲಿ ಪಾಸಿಟಿವಿಟಿ ಕೂಡ ಸುತ್ತುವರೆದ ಹಾಗಿರುತ್ತೆ. ಬೇಕಾದ್ರೆ ನೀವು 2 ದಿನ ಸ್ನಾನ ಮಾಡದೆ ಹಾಗೆ ಇದ್ಬಿಡಿ, ಆಗ ನೋಡಿ ದೇಹ ತನ್ನಿಂದ ತಾನೇ ಹೇಗೆ ಜಡ್ಡು ಬಿದ್ದ ಹಾಗಾಗುತ್ತೆ ಅನ್ನೋ ಅನುಭವ ನಿಮಗೂ ಆಗುತ್ತೆ. ಬೆವರಿನಿಂದ ವಿಪರೀತವಾದ ವಾಸನೆಯಂತೂ ಬಂದೇ ಬರುತ್ತೆ. ಹಾಗೇನೆ ಒಂದಿಲ್ಲೊಂದು ಆರೋಗ್ಯದ ಸಮಸ್ಯೆ ಕಾಡೋದಕ್ಕೆ ಶುರುವಾಗೋಗುತ್ತೆ. ಅದಕ್ಕೆ ಪ್ರತಿನಿತ್ಯ ನಿಮ್ಮ ದೇಹವನ್ನ ಶುದ್ಧವಾಗಿಟ್ಕೊಳ್ಳಿ. ಅದಕ್ಕೆ ಸ್ನಾನ ಮಾಡೋದೇ ಒಳ್ಳೆಯ ಉಪಾಯ. ಇನ್ನೊಂದು ಗುಟ್ಟಿನ ವಿಷಯ ಏನಪ್ಪಾ ಅಂತಂದ್ರೆ, ಪ್ರತಿನಿತ್ಯ ಸ್ನಾನ ಮಾಡಿದ್ರೆ ನಿಮ್ಮ ದೇಹದಲ್ಲಿರುವಂತಹ ನೆಗೆಟಿವ್ ಅಂಶ ಅದೇ ನೀರಿನ ಜೊತೆಗೆ ಕೊಚ್ಕೊಂಡು ಹೋಗ್ಬಿಟ್ಟಿರುತ್ತೆ. ಆದ್ರೆ ನೀವು ಸ್ನಾನ ಮಾಡದೇ ಇದ್ರೆ ನೀವಾಗಿ ನೀವೇ ಮಲಗಿರುವಂತಹ ರಾಹುವನ್ನ ಎಚ್ಚರ ಮಾಡಿದ ಹಾಗೆ. ಅಲ್ಲದೆ ಶನಿ ರಾಹು ಇಬ್ರು ಕೂಡ ಒಂದಾಗೋದಕ್ಕೆ ದಾರಿ ಮಾಡಿಕೊಟ್ಟ ಹಾಗೆ. ಈಗ ನೀವೇ ಯೋಚನೆ ಮಾಡಿ, ಪ್ರತಿನಿತ್ಯ ಸ್ನಾನ ಮಾಡಬೇಕಾ ಅಥವಾ ಬೇಡ ಅಂತ. ಇನ್ನು ಇದೇ ಸ್ನಾನದ ಮೂಲಕ ನಿಮ್ಮ ಜೀವನದಲ್ಲಿರುವಂತಹ ಬೇರೆ ಬೇರೆ ಸಮಸ್ಯೆಗಳಿಂದಲೂ ಹೇಗೆ ಮುಕ್ತಿ ಪಡಿಬಹುದು, ಅದು ಹೇಗೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗೇನೆ ಯಾರು ನಿಮ್ಮನ್ನ ಅವರ ಜೀವನದಿಂದ ದೂರ ಇಟ್ಟಿದ್ದಾರೋ ಅವರಾಗಿಯೇ ನಿಮ್ಮ ಹತ್ರ ಬಂದು ಅದೇ ಹಳೆಯ ಪ್ರೀತಿ ಸಲುಗೆಯಿಂದ ಮತ್ತೆ ಇರಬೇಕು. ಹಾಗ್ ಮಾಡುತ್ತೆ ಈ ಸ್ನಾನದ ಪ್ರಕ್ರಿಯೆ. ಅದು ಹೇಗೆ ಸಾಧ್ಯವಾಗುತ್ತೆ ಈ ವಿಡಿಯೋದಲ್ಲಿ ಹೇಳ್ತೀವಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಶನಿವಾರ ಅಥವಾ ಮಂಗಳವಾರದಂದು 7 ಲವಂಗವನ್ನ ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಭಯಾನಕ ಶನಿ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ ಮತ್ತು ನಿಮ್ಮ ಯಾವುದೇ ಕೆಲಸದಲ್ಲಿ ನೀವು ಪ್ರಗತಿ ಹೊಂದೋದಕ್ಕೆ ಪ್ರಾರಂಭಿಸ್ತೀರಿ. ಹಾಗೂ ಇದರಿಂದ ಜೀವನದಲ್ಲಿನ ಎಲ್ಲಾ ಅಡೆತಡೆಗಳು ಕೊನೆಗೊಳ್ಳುತ್ತವೆ. ನಿಮ್ಮ ಎಲ್ಲಾ ಸಮಸ್ಯೆಗಳು ತನ್ನಿಂದ ತಾನೇ ದೂರ ಆಗೋದಕ್ಕೆ ಆರಂಭವಾಗುತ್ತೆ. ಇದನ್ನ ನಾವು ಹೇಳ್ತಾ ಇಲ್ಲ, ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗೇನೆ ಅರಿಶಿನವನ್ನ ಸ್ನಾನದ ನೀರಿನಲ್ಲಿ ಮಿಶ್ರಣ ಮಾಡೋದನ್ನ ಮರಿಬೇಡಿ. ಈ ಅರಿಶಿನ ಇದೆಯಲ್ವಾ, ಇದು ಕೇವಲ ಅಡುಗೆ ಮಾಡೋದಕ್ಕೆ ಮಾತ್ರವಲ್ಲ, ದೇವರ ಪೂಜೆಗೆ, ಗ್ರಹದೋಷಗಳ ನಿವಾರಣೆಗೂ ಕೂಡ ಬಳಸಲಾಗುತ್ತೆ. ಅರಿಶಿಣದ ಪುಡಿಯನ್ನ ಸ್ನಾನ ಮಾಡುವಂತಹ ನೀರಿಗೆ ಬೆರೆಸಿ ಸ್ನಾನ ಮಾಡಿದ್ರೆ ಸಾಕು, ನಿಮಗೆ ಭಗವಾನ್ ವಿಷ್ಣುವಿನ ಕೃಪೆ ಪ್ರಾಪ್ತವಾಗುತ್ತೆ. ಹಾಗೂ ಎಲ್ಲಾ ರೀತಿಯ ನಕಾರಾತ್ಮಕ ಕಂಪನಗಳು ನಿಮ್ಮಿಂದ ದೂರವಾಗಿ ನೆಮ್ಮದಿ ಅನ್ನೋದು ನಿಮ್ಮ ಜೀವನದಲ್ಲಿ ಆವರಿಸ್ಕೊಳ್ತಾ ಹೋಗುತ್ತೆ. ಇನ್ನು ಕೆಲವ್ರ ಜೀವನ ಸದಾ ಹತಾಶೆಯಿಂದ ಕೂಡಿರುತ್ತೆ. ಅಂಥವ್ರು ಕೆಂಪು ಚಂದನದ ಪೇಸ್ಟನ್ನ ಬೆರೆಸ್ಕೊಂಡು ಸ್ನಾನ ಮಾಡಿದ್ರೆ ಸಾಕು, ಈ ರೀತಿ ಮಾಡೋದ್ರಿಂದ ಅವರು ಮಾನಸಿಕವಾಗಿ ಸದೃಢ ಆಗ್ತಾ ಹೋಗ್ತಾರೆ ಹಾಗೂ ಅವರ will power ಹಂತ ಹಂತವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳಬೇಕಾಗಿರುವಂತಹ ಮುಖ್ಯವಾದ ವಿಷಯ, ಯಾರಾದ್ರೂ ನಿಮ್ಮನ್ನ ಇಗ್ನೋರ್ ಮಾಡಿದ್ರೆ ಅದಕ್ಕೆ ಶಾಸ್ತ್ರಗಳಲ್ಲಿ ಹೇಳಲಾಗಿರುವಂತಹ ಸರಳ ಹಾಗೂ ಅದ್ಭುತ ಉಪಾಯ ಏನಪ್ಪಾ ಅಂತಂದ್ರೆ, ನಿಮ್ಮ ಮುಖಕ್ಕೆ ಗಂಧದ ಪುಡಿಯಲ್ಲಿ ಕೆಲ ಹನಿ ಸುಗಂಧ ದ್ರವ್ಯವನ್ನ ಸೇರಿಸ್ಕೊಂಡು ಮುಖಕ್ಕೆ ಹಚ್ಕೊಳ್ಳಿ. ಆ ನಂತರ ಸ್ನಾನ ಮಾಡುವ ನೀರಿನಲ್ಲಿ ಕೆಲ ಗುಲಾಬಿ ಹೂವಿನ ದಳಗಳನ್ನ ಹಾಗೂ ಅರ್ಧ ಚಮಚ ಮೊಸರು ಹಾಗೂ ಕರ್ಪೂರದ ಪುಡಿಯನ್ನ ಹಾಕಿ ಸ್ನಾನ ಮಾಡ್ಬಿಡಿ. ಹೀಗೆ ನೀವು ಏನಿಲ್ಲ ಅಂತಂದ್ರೂ 7 ದಿನ ಮಾಡಬೇಕು. ಆಗ ನೋಡಿ, ಯಾರು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೋ ಅವರಾಗಿ ಅವರೇ ನಿಮ್ಮನ್ನ ಹೇಗೆ ಹುಡುಕೊಂಡು ಬರ್ತಾರೆ ಅಂತ. ಇದು ಈ ವಿಡಿಯೋದ ಬೋನಸ್ ಉಪಾಯ. ನೀವು ಸ್ನಾನಕ್ಕೂ ಮುನ್ನ ಅರಿಶಿನದಲ್ಲಿ ಗುಲಾಬಿ ಜಲವನ್ನ ಸೇರಿಸಿ ಅದನ್ನ ಮೈತುಂಬಾ ಹಚ್ಕೊಂಡು ಸ್ನಾನ ಮಾಡಿ ಸಾಕು. ಸ್ನಾನ ಮಾಡುವಾಗ ಯಾವ್ದಾದ್ರೂ ಪವಿತ್ರ ನದಿಯನ್ನ ನೆನಪಿಸ್ಕೊಂಡ್ಬಿಡಿ. ಹೀಗೆ ಮಾಡೋದ್ರಿಂದ ಜೀವನದಲ್ಲಿರುವಂತಹ ಎಲ್ಲಾ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ. ಹಾಗೇನೆ ನಿಮ್ಮ ಎಲ್ಲ ನಿಂತು ಹೋದಂತಹ ಕೆಲಸಗಳು ಮುಂದುವರಿತಾ ಹೋಗುತ್ತೆ. ಜೊತೆಗೆ ನೀವು ಯಾವುದೇ ವ್ಯಾಪಾರ, ವಹಿವಾಟು ಅಥವಾ ಇಂಟರ್ವ್ಯೂಗೆ ರೆಡಿಯಾಗಿದ್ರೂ ಅವೆಲ್ಲವೂ ಕೂಡ ಯಶಸ್ವಿಯಾಗೋದು ಗ್ಯಾರಂಟಿಯಂತೆ.